Kannada ಟೆಲಿವಿಷನ್ಗೊಂದು ಶಾಕಿಂಗ್ ಸುದ್ದಿ. ಸುಮಾರು ತಿಂಗಳಿನಿಂದ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದ ಕಿರುತೆರೆ ನಟ ಶ್ರೀಧರನ್ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. Sridhar Naik ಕನ್ನಡ ಕಿರುತೆರೆಯಲ್ಲಿ ತಮ್ಮ ಅಭಿನಯದಿಂದ ಗುರುತಿಸಿಕೊಂಡವರು. ಪಾರು ಧಾರಾವಾಹಿಯಲ್ಲಿ ಹೀರೋ ಆದಿತ್ಯ ಚಿಕ್ಕಪ್ಪನ ಪಾತ್ರದಲ್ಲಿ ಅವರು ನಟಿಸಿದ್ರು. ಹೊಸದಾಗಿ ಆರಂಭವಾದ vadhu ಧಾರಾವಾಹಿಯಲ್ಲಿ ನಾಯಕಿ ವಧುವಿನ ಚಿಕ್ಕಪ್ಪನ ಪಾತ್ರದಲ್ಲಿ Sridhar Naik ಅವರು ಅಭಿನಯಿಸಿದ್ರು. ಹೀಗೆ paru, vadhu, ಮಂಗಳಗೌರಿ, ಮನೆಯೇ ಮಂತ್ರಾಲಯ ಸೇರಿದಂತೆ 40ಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ವಿವಿಧ ಪಾತ್ರಗಳನ್ನು ನಟಿಸಿದ ಅವರು ಪೋಷಕ ಪಾತ್ರಗಳ ಮೂಲಕವೇ ಜನಪ್ರಿಯತೆ ಗಳಿಸಿದ್ರು. ಕಿರುತೆರೆಯ ಜೊತೆಗೆ Sridhar Naik ಅವರು ಕನ್ನಡ ಮತ್ತು ತಮಿಳು ಚಿತ್ರರಂಗದಲ್ಲೂ ತಮ್ಮ ಛಾಪನ್ನು ಮೂಡಿಸಿದ್ರು. ಕಿಚ್ಚ ಸುದೀಪ್ ಅಭಿನಯದ Max ಚಿತ್ರದಲ್ಲಿ ಅವರು ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಿದ್ರು. ಇದರ ಜೊತೆಗೆ ರಾಜ ಮಾರ್ತಾಂಡ, ಈಶಾ ಮಹೇಶ ಮುಂತಾದ ತಮಿಳು ಚಿತ್ರಗಳಲ್ಲಿಯೂ ನಟಿಸಿದ್ದಾರೆ. ಕಳೆದ ಏಪ್ರಿಲ್ನಲ್ಲಿ ನಟ Sridhar Naik ಅವರ ಅನಾರೋಗ್ಯದ ಕುರಿತು ಮಾಹಿತಿ ಒಂದು ಬಹಿರಂಗವಾಗಿತ್ತು. ಅವರು ಗುರುತೇ ಸಿಗದಷ್ಟು ಬದಲಾಗಿದ್ರು. ಆಸ್ಪತ್ರೆಯ ಬೆಡ್ ಮೇಲೆ ಅವರು ಇರುವ ಚಿತ್ರಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಅವರ ಚಿಕಿತ್ಸೆಗಾಗಿ ಹಲವಾರು ಜನರು ಹಣದ ಸಹಾಯವನ್ನು ಮಾಡಿದ್ರು. ಆದರೆ ಚಿಕಿತ್ಸೆ ಫಲಿಸದೆ ಅವರು ಮೃತಪಟ್ಟಿದ್ದಾರೆ. ನಟನ ಸಾವಿಗೆ ಗಣ್ಯರು, ಅಭಿಮಾನಿಗಳು ಸಂತಾಪ ಸೂಚಿಸಿದ್ದಾರೆ. ಸುಮಾರು 3 ತಿಂಗಳಿನಿಂದ ಅವರು ಹಾಸಿಗೆ ಹಿಡಿದಿದ್ರು. ಪ್ರತಿದಿನದ ಚಿಕಿತ್ಸೆಗೆ 15ರಿಂದ 20 ಸಾವಿರ ಖರ್ಚಾಗ್ತಿದೆ. ಸಾಧ್ಯವಾದಷ್ಟು ಅವರ ಚಿಕಿತ್ಸೆಗೆ ಧನ ಸಹಾಯ ಮಾಡಿ ಎಂದು ವಿವರಗಳನ್ನ ಪೋಸ್ಟ್ ಮಾಡಲಾಗಿತ್ತು. ಇನ್ನು ಕೋವಿಡ್ ಸಂದರ್ಭದಿಂದ ಹಣದ ಸಮಸ್ಯೆ ಪ್ರಾರಂಭವಾಗಿತ್ತು. ಸರಿಯಾಗಿ ಕೆಲಸ ಸಿಗಲಿಲ್ಲ, ಸಿಕ್ಕ ಕೆಲಸದಲ್ಲಿ ದೊಡ್ಡ ಮಟ್ಟದ ಸಂಭಾವನೆ ಇರಲಿಲ್ಲ. ಸರಿಯಾಗಿ ಊಟವನ್ನು ಮಾಡದ ಕಾರಣ ಅದು ಆರೋಗ್ಯದ ಮೇಲೆ ಪರಿಣಾಮ ಬೀರಿತು. ಪ್ರೋಟೀನ್, ವಿಟಮಿನ್ ಕಡಿಮೆಯಾಗಿ ಮೊದಲು ಜ್ವರ ಬಂತು ಎಂದು ಖುದ್ದು Sridhar ಅವರೇ ಆಪ್ತರ ಬಳಿ ಹೇಳಿಕೊಂಡಿದ್ರು. ಹೀಗೆ ಇದ್ದಕ್ಕಿದ್ದಂತೆ ಆರೋಗ್ಯ ಸಮಸ್ಯೆ ಕಾಣಿಸಿಕೊಂಡಿದ್ದು ಅವರು ಆಸ್ಪತ್ರೆಗೆ ದಾಖಲಾಗಿದ್ರು. ಆರಂಭದಲ್ಲಿ ವಿಟಮಿನ್ ಕೊರತೆ ಆಗಿದೆ ಎಂದು ಹೇಳಲಾಗ್ತಿತ್ತಂತೆ. Sridhar Naik ಅವರು ಮೇಕಪ್ ಆರ್ಟಿಸ್ಟ್ ಕೂಡ ಆಗಿದ್ರು. ಜೊತೆಗೆ ನಿರೂಪಕರಾಗಿಯೂ, ಆಕ್ಟಿಂಗ್ ಟ್ರೈನರ್ ಆಗಿಯೂ, ರಂಗ ಶಿಕ್ಷಕನಾಗಿ ಕೆಲಸ ಮಾಡಿದ್ದಾರೆ. ಡಬ್ಬಿಂಗ್ ಕಲಾವಿದರಿಗೆ ವಾಯ್ಸ್ ಟ್ರೈನರ್ ಆಗಿಯೂ ಅವರು ಕೆಲಸ ಮಾಡ್ತಿದ್ರು. ಇತ್ತೀಚೆಗೆ ನಟ Sridhar ಅವರು ಮಾಧ್ಯಮವೊಂದರಲ್ಲಿ ತಮ್ಮ ಜೀವನದ ನೋವನ್ನ ತೋಡಿಕೊಂಡಿದ್ದಾರೆ.
30 ವರ್ಷ ಆದಮೇಲೆ ಅಮ್ಮ ನನ್ನನ್ನು ನೋಡಲು ಬಂದಿದ್ದಾರೆ ಅಲ್ವಾ, ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ತಮ್ಮಂದಿರು ಬಂದು ಹೋಗ್ತಾ ಇದ್ದಾರೆ, ಮಾತನಾಡಿಸ್ತಿದ್ದಾರೆ. ಜ್ವರ, ನೆಗಡಿ, ಕೆಮ್ಮು ಆ ತರಹ ಇದೆಲ್ಲ ಏನೂ ಬರೋದಿಲ್ಲ ನನಗೆ. ಚಿಕ್ಕ ವಯಸ್ಸಿನಿಂದ ಸಂಬಂಧಗಳನ್ನು ಕಳೆದುಕೊಂಡು, ಆರ್ಥಿಕವಾಗಿ ನಷ್ಟ ತೆಗೆದುಕೊಂಡು, ಸಾಂಸಾರಿಕವಾಗಿ ದೂರವಾಗಿ ಎಲ್ಲ ಅನುಭವಿಸಿಬಿಟ್ಟೆ. ಮನೆಯಲ್ಲಿ ತುಂಬ ಕಷ್ಟ ಇತ್ತು. ನನಗೆ 22 ವಯಸ್ಸಿದ್ದಾಗ ನಾನು ಆರ್ಟಿಸ್ಟ್ ಆಗಬೇಕು ಅಂತ ಮನೆಯಿಂದ ಹೊರಬಂದೆ. 30 ವರ್ಷ ಆದಮೇಲೆ ಇವತ್ತು ನನ್ನನ್ನು ನೋಡಲು ಅಮ್ಮ ಮತ್ತು ತಮ್ಮಂದಿರು ಬಂದಿದ್ದಾರೆ ಎಂದು ಹೇಳಿಕೊಂಡಿದ್ರು. ಮುಂದುವರೆಸ್ತಾ, ಸಂಪಾದನೆ ಇರಲಿಲ್ಲ. ನಾನು 6ನೇ ತರಗತಿಯಲ್ಲಿದ್ದಾಗಲೇ ನನ್ನ ತಂದೆ ತೀರಿಕೊಂಡ್ರು. ನಾವು ಬೀದಿಗೆ ಬಂದು ಬಿಟ್ವಿ. ಅಮ್ಮ ಕೆಲಸ ಮಾಡಿಕೊಂಡು ಒಂದು ಚಿಕ್ಕ ಮನೆಯಲ್ಲಿ ತಮ್ಮನ್ನೆಲ್ಲ ಸಾಕ್ತಾ ಇದ್ರು. ಜೀವನದಲ್ಲಿ ಬದುಕಬೇಕು ಅನ್ನೋದಿತ್ತು. ಆ ಆಸೆ ಈಗಿನ್ನೂ ಜಾಸ್ತಿ ಆಗಿದೆ. ನಾನು ಖಂಡಿತವಾಗಿಯೂ ರೆಡಿಯಾಗಿ ಹಳೆಯ Sridhar ಆಗಿ ಬರ್ತೇನೆ. ಈ ವರ್ಷಕ್ಕೆ 50 ವರ್ಷ ತುಂಬುತ್ತದೆ ನನಗೆ. 50 ವರ್ಷ ಬರೀ ಕಷ್ಟಗಳನ್ನೇ ನೋಡಿದ್ದೇನೆ ಎಂದಿದ್ದಾರೆ. ನಾನು 30 ವರ್ಷದಿಂದ ಒಬ್ಬನೇ ಇರೋದು. ಮದುವೆಯಾಗಿ 11 ವರ್ಷ ಆಗಿತ್ತು. ಅವಳು ಇಂಡಿಪೆಂಡೆಂಟ್ ಲೈಫ್ ಬೇಕು ಅಂತ ಹೇಳಿ ಮಗನಿಗೆ 5 ವರ್ಷ ಆಗೋದನ್ನೇ ಕಾದು ನಾನು ಹೀಗೊಂದು ದಿನ ಬೆಳಿಗ್ಗೆ ಶೂಟಿಂಗ್ಗೆ ಹೋಗಿದ್ದೆ. ನನ್ನ ದುಡ್ಡು ಮತ್ತು ಜಾಗವನ್ನೆಲ್ಲ ತೆಗೆದುಕೊಂಡು ನನ್ನ ಹೆಸರಿಗೆ ಮಾಡಿಸ್ತೀನಿ ಅಂತ ಹೇಳಿ ಅವರ ಅಪ್ಪನ ಹೆಸರಿಗೆ ಮಾಡಿಸಿ ಪಕ್ಕ ಪ್ಲಾನ್ ಮಾಡಿಕೊಂಡು ನಾನು ಶೂಟಿಂಗ್ ಹೋಗಿದ್ದ ಸಮಯದಲ್ಲಿ ಗ್ಯಾಸ್ ಸ್ಟವ್ ಕೂಡ ಬಿಡದೆ ಮಗನನ್ನ ಕರೆದುಕೊಂಡು ಎಲ್ಲವನ್ನ ಎತ್ತುಕೊಂಡು ಹೋಗಿಬಿಟ್ಟಿದ್ದಳು ಎಂದು ತಮ್ಮ ಪತ್ನಿ ಬಗ್ಗೆ ಈ ಹಿಂದೆ ನಟ Sridhar ಅವರು ನೋವನ್ನ ತೋಡಿಕೊಂಡಿದ್ರು. ಕಳೆದ 6 ತಿಂಗಳಿನಿಂದ Sridhar ತೀವ್ರ ಇನ್ಫೆಕ್ಷನ್ನಿಂದ ಬಳಲ್ತಾ ಇದ್ರು. ಬೆಂಗಳೂರಿನ ಹೆಬ್ಬಾಳದ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಇತ್ತೀಚೆಗೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದ ಅವರು ಚಿಕಿತ್ಸೆಗಾಗಿ ಸಾರ್ವಜನಿಕರಿಂದ ಸಹಾಯವನ್ನ ಕೂಡ ಕೋರಿದ್ರು. ನಟಿ ಸ್ವಪ್ನ ದೀಕ್ಷಿತ್ ಮತ್ತು ಇತರ ಕಲಾವಿದರು Sridhar ಗೆ ಸಹಾಯ ಮಾಡುವಂತೆ ಮನವಿ ಮಾಡಿದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ Sridhar ಅವರು ಕೊನೆಯುಸಿರೆಳೆದಿದ್ದಾರೆ.